ಇವಾಗ ಟೈಮ್ ಬಂದು 5:30. ಕೊಡೋಕೆ ತಗೊಬರೋಗು. Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಇದು ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಹಳ್ಳಿಲಿ ಇದ್ಮೇಲೆ ಏನು ಕೆಲಸ ಇರುತ್ತೆ ಹೇಳಿ, ಹಸುಗಳ ಕೆಲಸ. ನಾವು ಎದ್ದಿದ ತಕ್ಷಣ ದನಿ ಮನೆ ಹತ್ರ ಹೋದ್ವಿ. ಹಸುಗಳಿಗೆಲ್ಲ ಮೈ ತೊಳೆದು ಕೆಲಸ ಮುಗಿಸಿ ಮನೆ ಒಳಗಡೆ ಬರುವಷ್ಟೆಲ್ಲ 8:45 ಆಗ್ಬಿಟ್ಟಿತ್ತು. ಅರ್ಜೆಂಟಲ್ಲಿ ತಿಂಡಿಗೆ ಪೊಂಗಲ್ನ ಮಾಡಿ ನಮ್ಮ ಕೆಲವೊಂದು ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ನಾನು ಸಂಜೆ ಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ನಾನು ಇವಾಗ ರೆಡಿಯಾಗಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡಬೇಕು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಹಬ್ಬ ಮಾಡೋ ಮೂಡೇ ಹೋಗ್ಬಿಟ್ಟಿದೆ. ಸುಮ್ಮನೆ ಯಾಕೋ ಬೆಳಗ್ಗೆಯಿಂದ ಹಬ್ಬದ ದಿನವೂ ಸುಮ್ಮನೆ ಅವ್ರು ತೀರೋದ್ರು ಇವ್ರು ತೀರೋದ್ರು ಅದೇ ಥರ ಬೇಜಾರಾಯಿತು. ತೀರೋಗಿದ್ದು ಇದರಿಂದ ಸ್ವಲ್ಪ ಬೇಜಾರಾಗಿ, ಹಾಗಾಗಿ ಇನ್ನೇನು ಹಬ್ಬ ಮಾಡಲೇಬೇಕಲ್ಲ ಅನ್ನೋದೊಂದು ಮೈಂಡ್ಸೆಟ್ ಅನ್ನ ಬಿಟ್ಬಿಟ್ಟೆ ನಾನು. ಇವಾಗ ಏನಿದ್ರು ಗುರುವಾರ ಪೂಜೆ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಮೈಂಡ್ಸೆಟ್ಟಲ್ಲಿರೋದು. ಹಾಗಾಗಿ ಸಿಂಪಲಾಗಿ ಡ್ರೆಸ್ನ ಹಾಕ್ಕೊಂಡೆ. ಫಸ್ಟು ನಿನ್ನೆ ಎಲ್ಲ ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೆ ನಾನು ಅಂದರೆ, ನೀಟಾಗಿ ಸ್ಯಾರಿ ಹಾಕ್ಕೋಬೇಕು, ಈ ಥರ ಆ ಥರ ಏನೇನೋ ಅಂದ್ಕೊಂಡಿದ್ದೆ. ಅದೆಲ್ಲ ನೆಕ್ಸ್ಟ್ ಡೇ ಅಷ್ಟರಲ್ಲೆಲ್ಲ ಫ್ಲಾಪ್ ಆಯಿತು. ಸ್ವಲ್ಪ ಬೇಜಾರಾಯಿತು, ಹಬ್ಬ ಮಾಡೋ ಮೂಡಿಲ್ಲ ಅಂತ ಹೇಳಿದ್ನಲ್ಲ. ಇವತ್ತು ಗುರುವಾರ ಪೂಜೆ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಮೈಂಡ್ಸೆಟ್ಟಲ್ಲಿರೋದು. ಚಿಕ್ಕಮ್ಮರು ಬಂದಿದ್ದರು, ಅವರೆಲ್ಲ ಹೋದರು. ಮಧ್ಯಾಹ್ನನೇ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿ ಇದ್ಕಿದ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಇನ್ನು ಅಡುಗೆಗೆ ಶಾವಿಗೆ ಒಂದು ಮಾಡ್ಕೋಬೇಕು, ಇವಾಗ ಮಾಡಿದ್ರಷ್ಟೇ. ಫಸ್ಟು ಪೂಜೆನ ಮುಗಿಸ್ಬಿಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಲ್ಪ ನನ್ನ ನಾನೇ ಸಮಾಧಾನ ಮಾಡ್ಕೊಂಡಿದ್ದೀನಿ, ಇರಲಿ ಹೀಗೆ ಇದ್ದರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಬೇಜಾರಾಗ್ತಾಯಿತ್ತು. ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇವಾಗ ಪೂಜೆ ಮಾಡಬೇಕು, ತೋರಿಸ್ತೀನಿ. ವಿಡಿಯೋ ಮಾಡೋದಕ್ಕೆ ನಂದೀಶ್ ಅವ್ರ ಕೈ ಕೊಟ್ಟಿದ್ದೆ. ಅವರು ಅಷ್ಟೊಂದು ಪಾಪ ಅವ್ರಿಗೆ ಅಷ್ಟು ನೀಟಾಗಿ ವೀಡಿಯೋ ಮಾಡೋದಕ್ಕೆ ಬಂದಿಲ್ಲ, ಒಂದು ತಕ್ಕ ಮಟ್ಟಿಗೆ ವಿಡಿಯೋನ ಮಾಡಿಕೊಟ್ಟಿದ್ದಾರೆ. ಒಂದು ಏನು ಬೇಜಾರಿನ ವಿಷಯ ಅಂದರೆ, ನಾನು ಅವಾಗಲೇ ಹೇಳ್ದಂಗೆ ಹಬ್ಬನ ಇನ್ನೂ ಬೇರೆ ಥರ ಎಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ನನ್ನ ಮೈಂಡ್ಸೆಟ್ಟಲ್ಲಿ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಅದಕ್ಕೆ ಹೇಳಿದ್ರು ನಂದೀಶ್ ಅವರು, ನೀನು ಯಾವಾಗ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀಯ ಅವಾಗೆಲ್ಲ ಉಲ್ಟನೇ ಆಗೋದು ಅಂತ ಹೇಳ್ಬಿಟ್ಟು. ನಮ್ಗೆ ಹಿಂದಿನ ದಿನ ನೈಟೇ ಒಬ್ಬರು ಆಲ್ರೆಡಿ ತೀರೋಗಿದ್ದಾರೆ ನಮ್ಮ ಫ್ಯಾಮಿಲಿ ಅಂತ ನ್ಯೂಸ್ ಬಂದಿತ್ತು. ಟೈಮ್ ಬಂದು ಆಲ್ರೆಡಿ 10:45 11 ಗಂಟೆ ಏನೋ ಆಗಿತ್ತು. ನಂದೀಶ್ ಅವರು ಶಬರಿಮಲೆಗೆ ಹೋಗೋದಕ್ಕೆ ಮಾಲೆ ಹಾಕ್ಸ್ಕೊಂಡಿದ್ರಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿದ್ರು. ಅಲ್ಲಿಂದ ಬರುವಷ್ಟರಲ್ಲಿ ವಿಚಾರ ಗೊತ್ತಾಗಿತ್ತು. ಆಲ್ರೆಡಿ ಅಷ್ಟೊದಕ್ಕೇ ಹಬ್ಬ ಮಾಡೋ ಮೂಡ್ ಹೊರ್ಟೋಗ್ಬಿಟ್ಟಿತ್ತು ನಮಗೆ. ಅಲ್ಲಿ ಹೋಗಲೇಬೇಕಾಗಿತ್ತು ಮಣ್ಣಿಗೆ ನಾವೆಲ್ಲರೂ. ಹಾಗಾಗಿ ಮತ್ತು ಇನ್ನೂ ಒಂದು ಬೆಳಗ್ಗೆ ನಾವು ದನಿನ ಮನೆ ಹತ್ರ ಹೋಗಿ ಹಸು ಮೈಯೆಲ್ಲ ತೊಳಿತಾ ಇದ್ವಿ. ಅವಾಗ ಇನ್ನೊಬ್ಬರು ನಮ್ಮೂರಲ್ಲಿ ತೀರೋಗಿದ್ದಾರೆ ಅಂತ ವಿಚಾರ ಗೊತ್ತಾಯಿತು. ಅಂದರೆ ತೀರೋಗಿದ್ದಾರೆ ಅನ್ನೋ ಬೇಜಾರಕ್ಕಿಂತ ಇರೋರು ಮುಖಗಳನ್ನ ನೋಡಿದಾಗ ಬೇಜಾರಾಯಿತು.
ನಿಜ ನಾನು ದೇವ್ರ ಹತ್ರ ಪೂಜೆ ಮಾಡಬೇಕಾದ್ರೆ ಅದನ್ನೇ ಕೇಳ್ಕೊತಾ ಇದ್ದೆ, ದೇವರೇ ಹಣ ಅಂತಸ್ತು ಎಲ್ಲನೂ ಎಷ್ಟು ಮುಖ್ಯನೋ ಅಷ್ಟೇನೇ ನಮ್ಮ ಮಕ್ಳುಗಳಿಗೆ ನಮ್ಮ ಒಂದು ಜವಾಬ್ದಾರಿ ಮತ್ತು ನಮ್ಮ ಮಕ್ಳುಗಳಿಗೆ ನಮ್ಮ ಅವಶ್ಯಕತೆ ಒಂದು ಹಂತದವರೆಗೂ ನಮ್ಮ ಅವಶ್ಯಕತೆ ಇರುತ್ತೆ. ಅಲ್ಲಿವರೆಗೂ ನಮಗೇನು ಆಗದೇ ಇರೋ ರೀತಿ ಒಂದು ಒಳ್ಳೆ ಆಯಸ್ಸು ಆರೋಗ್ಯ ಕೊಡಪ್ಪ ಅಂತಲೇ ಕೇಳ್ಕೊತಾ ಇದ್ದಿದ್ದು. ದುಡ್ಡು ಕಾಸಲ್ಲಿ ಕಮ್ಮಿ ಆದ್ರೂ ಜೀವನ ಮಾಡ್ಬೋದು, ನೆಮ್ಮದಿ ಆಯಸ್ಸು ಆರೋಗ್ಯ ಇಷ್ಟು ಕಮ್ಮಿ ಆದರೆ ನಿಜವಾಗ್ಲೂ ಜೀವನ ಮಾಡೋದಕ್ಕಾಗಲಿಲ್ಲ, ಆಗೋದೇ ಇಲ್ಲ ಬಿಡಿ. ಅವ್ರನ್ನೆಲ್ಲ ನೋಡಿ ಪಾಪ ಅವ್ರ ಫ್ಯಾಮಿಲಿ ತೀರೋಗಿದ್ರಲ್ಲ, ಅವ್ರ ಫ್ಯಾಮಿಲಿನೆಲ್ಲ ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಒಂದೇ ದಿನದಲ್ಲಿ ಹಬ್ಬದ ದಿನವೇ ಒಂದೇ ದಿನ ಎರಡೆರಡು ಸಾವಾಯ್ತಲ್ಲ ಆ ಪಾಪ ಅಂತ ಹೇಳಿ ಬೇಜಾರಾಯಿತು. ವರ್ಷದ ಮೊದಲನೇ ಹಬ್ಬ, ನಮಗೆಲ್ಲ ಖುಷಿ, ಅವ್ರಿಗೆಲ್ಲ ಎಷ್ಟು ಬೇಜಾರಿರುತ್ತೆ ಅಲ್ವಾ ಪಾಪ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಇಬ್ಬರು ತೀರೋಗಿದ್ದೂ ಅಷ್ಟೇ ಬೇಜಾರಾಯಿತು. ಇನ್ನು ನಾವು ಅವ್ರ ಮಕ್ಳುಗಳಿಗೆಲ್ಲ ಅವ್ರ ಅವಶ್ಯಕತೆ ತುಂಬ ಅಂದರೆ ತುಂಬಾ ಇತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಅದನ್ನು ನನಗೂ ಕೆಲವೊಂದು ಸಿಚುವೇಶನ್ ಎಲ್ಲ ನೆನಪಾಗಿ ಸಖತ್ತು ಬೇಜಾರಾಗೋಯಿತು. ಸಂಜೆ ಮೇಲೆ ಪೂಜೆ ಮಾಡಿ ಎಳ್ಳು ಬೆಲ್ಲ ನಾನೇನು ಬೀರೋದಿಲ್ಲ, ಅಂಗಡಿಯಿಂದಲೇ ತೊಗೊಂಬರ್ತೀನಿ, ಅದನ್ನೇ ಎಲ್ಲರಿಗೂ ಎಳ್ಳು ಬೆಲ್ಲನೂ ಕೊಡ್ತಾಯಿದ್ದೆ. ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ತೊಗೊಂಬಂದು ಅವರು ಕೊಡ್ತಾಯಿದ್ದಾರೆ.
ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ನಿಮಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅಯ್ಯೋ, ಇದು ಓಪನ್ ಆಗ್ಬಿಟ್ಟದೆ ಎಲ್ಲ ಗೊತ್ತಾ. ಇವಾಗ ಪೂಜೆ ಆಯಿತು, ಹಸ್ಕೊಳಕ್ಕೆ ಪೂಜೆ ಮಾಡಬೇಕು. ಎರಡು ಒಂದೂವರೆ ಅಡುಗೆಗೆ ಆಯಿತು, ಇಲ್ಲೊಂದು ಹೊಡೆದ್ನಲ್ಲ ಇವಾಗ. ಹಸು ಪೂಜೆ ಮಾಡಿಬಿಟ್ಟು ಬರೋಣ. ಇನ್ನೇನು ಹಸು ಕಿಚ್ಚಾಯಿಸ್ಬಿಡ್ತಾರೆ ಅಷ್ಟರಲ್ಲಿ ನಾವು ದನಿನ ಮನೆ ಹತ್ರ ಎಲ್ಲ ಪೂಜೆ ಮುಗಿಸ್ಕೊಬಿಡ್ತೀವಿ.
ನೋಡಿ, ನಾವು ಚಿತ್ರಾನ್ನ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ.
ಚಿತ್ರಾನ್ನ ಉಪ್ಪಿಟ್ಟು ಮಾಡ್ತಾರೆ ಇವತ್ತು ಏನ್ರಿ? ಹಾ, ನಂದೀಶ್ವರ ಒಂದು ಹಸುಗೆ ಪೂಜೆ ಮಾಡಲ್ಲ, ಏನೂ ಇಲ್ಲ, ಬರೀ ಮೈ ತೊಳೆಯೋದು ಅಷ್ಟೇ ಕೆಲಸ.
ಅದನ್ನಾರು ಮಾಡ್ಬೇಕಲ್ಲ.
ಹಾ, ನೀವು ಪೂಜೆ ಮಾಡ್ಬೇಕಪ್ಪ.
ನೀವು ಮಾಡಿ.
ನಾವ್ಯಾಕೆ ಮಾಡ, ನೀವೇನ್ ಮಾಡ್ತೀರಾ?
ನೋಡಿ, ನಮ್ಮ ಮಗ ಬಂದ್ರು, ನಮ್ಮ ಮಗ ಅವರು.
ಅರ್ಶಿನ ಕುಂಕುಮ ಇಕ್ಕಿದ್ರೇನಪ್ಪ?
ಅಮ್ಮ, ಎಲ್ಲದಕ್ಕೂ ಇಕ್ಕಿದೀನಿ.
ಹಾ.
ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಖಾಲಿ ಹಾಕು.
ಖಾಲಿ ಹಾಕುವಲ್ಲ, ಖಾಲಿ ಆಯ್ತು. ಅರ್ಶಿನ ಕುಂಕುಮ ಇಕ್ತಾ? ಹ್ಞೂ ನಡಿ,
ನಮ್ದೇ ಜಾಸ್ತಿ ನೋಡಿ.
ಆಯ್ತು ನಡಿ ಮಗನೇ. ನಮ್ದು ಸೀಮೆ ಹಸು ಕಣಪ್ಪ.
ಸೀಮೆ ಅಲ್ಲ, ಇದು.
ಹಾಂ ಹಾಂ ಹಾಂ, ಅವ್ರದಾ? ಹಾಂ ನಡಿ, ಆಯ್ತು, ಪೂಜೆ ಮಾಡಿಬಿಡು ನೀಟಾಗಿ. ನಂದು ಕೊಳ್ಳೂರಿಗಿಕ್ಕು. ಎಲ್ಲ ಆಲೆ ಬಿದ್ಬಿಟ್ಟು ಬಂದ್ಬಿಟ್ಟವನೆ.
ಅಮ್ಮ.
ಕತ್ಲೆ ಚಿನಿ, ಕತ್ಲೆ.
ಅದು ನಾನು ಅದಕ್ಕೆ ಕರೆಕ್ಟಾಗಿ
ಬೆಳಗ್ಗೆನೆ ಪೂಜೆ ಮಾಡ್ಬೇಕಾಯ್ತು, ಆದ್ರೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗ್ಲಿಲ್ವಲ್ಲ.
ಅಪ್ಪ, ಅಜ್ಜಿ, ನೀನು ಬೆನ್ಮೆ
ಪೂಜೆ ಮಾಡ್ಬೇಡ ಕಣೋ, ಕರುಗ್ ಪೂಜೆ ಮಾಡ್ಬಾರೋ. ಕರು ಪುಟ ಮಗನೇ, ಇದಕ್ಕೆ ಅರ್ಶಿನ ಕುಂಕುಮ ಇಕ್ಕಿಲ್ವಲ್ಲವಾ
ನಾನು ಹೇಳಿಲ್ವ ಇಕ್ಲಿಲ್ಲ ಅಂತ?
ಯಾಕೆ?
ಓಯ್.
ಬರ್ತಾವೆ ಮೇಯಕ್ಕೆ.
ಚಿನ್ನಿ, ಹೂವು ಎಲ್ಲ ತಿನ್ಕೊಬಿಡ್ತದ ಕಣಪ್ಪ ಅದು.
ನನಗೆ ತಿನ್ನೋಕ್ ಬಿಡಲ್ಲ ಬಿಡು.
ಲೇ, ಹಸು ಪೂಜೆ ಮಾಡ್ಬಾರೋ, ಇದು ಹಸು ಕಣೋ ಹಬ್ಬ. ನನ್ನ ಮಗ ಎಲ್ಲ ಪ್ರಾಣಿಗಳಿಗೂ ಪೂಜೆ ಮಾಡ್ತಾವನೆ. ಅಲ್ಲೋಡಲ್ಲಿ ನೀನು ಹೂವು ಮುಡಿಸ್ತಾ ಇದ್ದಂಗೆ ಮೇಕೆ ಹೂವು ಎಲ್ಲ ತಿನ್ಕೊತದೆ ಬಂಗಾರಿ. ಇಕ್ಕಪ್ಪ ಪೂಜೆ ಮಾಡು. ಇಲ್ಲಿ ಇಲ್ಲಿ ಹಸುನ್ ಗೊಂದ್ಕು ಇಕ್ಕು ಅನ್ನೋದು ಹೂವನ.
ನೋಡಿ ಮಾಮ, ನಾನು ಮಾಡೋ ಕೆಲಸ ನೋಡಿ ಮಾಮ.
ಗಂಧ ಕಡ್ಡಿ ಅವ ಇದ್ರಲ್ಲಿ ಅದ್ರಲ್ಲಿ.
ಇಲ್ಲಿ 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 ಎಲ್ಲ ಏನು ಹಂಗೆ ಬಿಟ್ಟು.
ಅದು ಕೊಳ್ಳೂರಿಲ್ಲಿ ಕುತ್ಕೊಳ್ಳಲ್ಲ ಕಣವ.
ನೋಡಿ, ನಾನು ಕುಂಡಿಸ್ತೀನಿ ಕುಂಡಿಸ್ತೀನಿ ನೋಡು. ಇವತ್ತು ಪೂಜೆ ಮಾಡೋದು ಎಲ್ಲರೂ ಹಬ್ಬ.
ಕೊಡೋಕ್ ತಗೊಬರೋಗು. ಖಾಲಿ ತಿತ್ತದೆ ಚಿನ್ನಿ.
ಎಲ್ಲ ಒಯ್ದು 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 ಎಲ್ಲ ಇದು ಮಾಡ್ಬಿಡ್ತದೆ.
ರೀ, ಇದಕ್ಕೆ ತಿಂಡಿ ಇಕ್ಲಿಲ್ವಲ್ರಿ? ಹೆಂಗಂಗ ಮಾಡಿಕ್ತು. ಪೂಜೆ ಮಾಡಿ ಫಸ್ಟ್ ಕರಿ. ಬೆಂಕಿ ಪಟ್ಟಣ ಆರಿಸ್ಬಿಟ್ಟಾಕ್ತೇನಪ್ಪ.
ರಕ್ಷಿ ಇವತ್ತಮ್ಮ ನಾನು ಒಂದು ಕರು ಹಿಡ್ಕೊಂಡು ಹೋಗ್ತೀನಿ ಕಣಮ್ಮ ಹಸು ಕಿಚಾಯಿಸೋಕ್ಕೆ, ಲಾಸ್ಟಲ್ಲಿ ಬರ್ತೀನಿ ಅಂತ ಪಾಪ ಒಂದು ಕರುನ ಹಿಡ್ಕೊಂಡು ಹೋಗ್ತಾಯಿದ್ದ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಮಗಿಂತ ಚೆನ್ನಾಗಿರೋರನ್ನ ನೋಡಿ ನಾವು ಹೊಟ್ಟೆ ಉರ್ಕೊಳ್ಳೋದಕ್ಕಿಂತ ನಮಗಿಂತ ಯಾರು ಕೆಳಮಟ್ಟದಲ್ಲಿ ಇರ್ತಾರೋ ಅವ್ರನ್ನ ನೋಡಿ ಭಗವಂತ ನಮ್ಗೆ ಇಷ್ಟಾದರೂ ಕೊಟ್ಟಿದ್ಯಲ್ಲಪ್ಪ, ಅವರಷ್ಟು ನಾವು ಚೆನ್ನಾಗಿಲ್ಲ ಅಂದ್ರೂ ನಮ್ಮ ಕೆಳಮಟ್ಟದಲ್ಲಿ ಇರ್ತಾರಲ್ಲ ಅವ್ರನ್ನ ನೋಡಿ ಇವ್ರಿಗಿಂತ ನಾವು ಚೆನ್ನಾಗಿದ್ದೀವಿ ಅಂತ ಖುಷಿ ಪಡಬೇಕು. ಅದು ಬಿಟ್ಟು ಅವ್ರಿಗಿದ್ದಾರೆ ಇವ್ರಿಗಿದ್ದಾರೆ ಅಂತ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಅವ್ರವ್ರ ಜೀವನಕ್ಕೆ ಅವ್ರವ್ರಿಗೆ ಕಷ್ಟ ಇದ್ದೇ ಇರುತ್ತೆ, ಯಾರು ಸುಖವಾಗಿರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಸಂಜೆ ಎಲ್ಲ ಪೂಜೆ ಆಯಿತು, ದನದ ಮನೆ ಹತ್ರ ಎಲ್ಲ ಪೂಜೆ ಮುಗಿಸಿ ನಾವು ಹಸು ಕಿತ್ತಾಯಿಸೋಣ ಅದನ್ನು ನೋಡೋಣ ಅಂತ ಬರೋವಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಒಂದು ಕಡೆ ಶುರು ಮಾಡಿದ್ವಿ. ಇದು ಫಸ್ಟು, ಇನ್ನೊಂದು ಕಡೆ ಬೆಂಕಿ ಹಾಕ್ತಾರೆ, ಮತ್ತು ಇನ್ನೂ ಒಂದು ಇದು ಎರಡನೇದು ನೋಡಿ ಈ ಕಡೆನೂ ಬೆಂಕಿ ಹಾಕ್ತಾರೆ. ತುಂಬ ಜೋರಾಗಿ ಉರಿತಾ ಇತ್ತು, ಒಂಥರ ಚೆನ್ನಾಗಿತ್ತು ಎಲ್ಲನೂ ನೋಡೋದಕ್ಕೆ. ಎಲ್ಲರನ್ನೂ ನೋಡಿದಾಗ ಖುಷಿ ಆಯಿತು. ಅದನ್ನೇ ಅಂದ್ಕೊಂಡೆ, ಜನ ಇರಬೇಕು, ಆವಾಗ ಏನೇ ನೋವಿದ್ರೂ ಸ್ವಲ್ಪ ಮರೆಸುತ್ತೆ. ಜನಗಳ ಜೊತೇಲಿ ನಾವು ಇದ್ದಾಗ, ನಾವು ಒಬ್ಬೊಬ್ಬರೇ ಇದ್ದರೆ ಜಾಸ್ತಿ ಅದನ್ನೇ ಯೋಚನೆ ಮಾಡಿ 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 ಇನ್ನೂ ಜಾಸ್ತಿ ನಮಗೆ ನಾವೇ ನೋವು ಮಾಡ್ಕೋತೀವಿ. ನೋಡಿ ಲಾಸ್ಟಲ್ಲಿ ರಕ್ಷಿ ಬರ್ತಾ ಇದ್ದಾನೆ.
ಪೂಜೆ ಎಲ್ಲ ಆಯಿತು, ಇವಾಗ ನಮ್ಮ ಡ್ಯೂಟಿ ಶುರುವಾಗಿದೆ, ಅಡುಗೆ ಮಾಡೋದು. ಅಂದರೆ ಶಾವಿಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೋದ ಸರಿನೂ ಮಾಡಿರಲಿಲ್ಲ, ಮತ್ತು ಆಚೆ ಸರಿ ಫಸ್ಟು ಸರಿ ನಂದೀಶ್ವರ್ ಇಲ್ಲಿಂದ ಶಬರಿಮಲೆಗೆ ಹೋಗ್ತಿದ್ರಲ್ಲ ಅವಾಗ ಮಾಡಿದ್ದು. ಹಾಗಾಗಿ ಈ ಸರಿನಾದರೂ ಮಾಡೋಣ, ಎಲ್ಲರೂ ಇದ್ದಾರಲ್ಲ ಅಂತ. ರಕ್ಷಿಗೆ ತುಂಬ ಫೇವರು ಶಾವಿಗೆ ಮತ್ತು ಪಾಯಸ ಅಂದರೆ, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೇನು ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ತಿರುವಿ ಇನ್ನು ಶಾವಿಗೆ ಒತ್ತಬೇಕು. ಏನೋ ಒಂಥರ ಸುಮ್ಮನೆ ಏನೋ ಮಾಡಬೇಕಲ್ಲ ಅನ್ನೋ ರೀತಿ ಅನ್ನಿಸ್ತಾ ಇದೆ ನನಗೆ. ಇನ್ನೂ ಮನ್ಸಿಗೆ ಸಮಾಧಾನನೇ ಆಗ್ತಾಯಿಲ್ಲ. ರಕ್ಷಿ ಪಾಪ ನಿನ್ನೆನೇ ಹೇಳಿದ್ದ, ಅದು ನಮ್ಮ ಮಧ್ಯಾಹ್ನನೇ ಶಾವಿಗೆ ಒತ್ಬಿಡಮ್ಮ, ನಾನು ಮಧ್ಯಾಹ್ನ ಮತ್ತು ಸಂಜೆ ಎರಡು ಟೈಮು ತಿಂತೀನಿ ಅಂತ. ಪಾಪ ನನ್ನ ಕೈಲಿ ಮಧ್ಯಾಹ್ನ ಮಾಡೋದಕ್ಕಾಗಲಿಲ್ಲ, ಅವನ ಖುಷಿಗೋಸ್ಕರನಾದರೂ ಮಾಡಬೇಕಲ್ವ, ಹಾಗಾಗಿ ಶಾವಿಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಒಂದು ಕಡೆ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಕಾಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಹಿ ಕಡುಬುಗೆ ಇದಕ್ಕಿದ್ದ ಬೇಳೆ ಸಾಂಬಾರೆಲ್ಲ ಮಧ್ಯಾಹ್ನನೇ ಮಾಡಿದ್ದೆ. ಆವಾಗಲೇ ಹೇಳಿದೆ ಚಿಕ್ಕಮ್ಮರೆಲ್ಲ ಬಂದಿದ್ದರು ಅಂತ ಹೇಳಿ ಗೆಣಸು ಮತ್ತು ಕಡಲೆಕಾಯಿ ಎಲ್ಲ ಬೇಯಿಸಿ ಸಾಂಬಾರನ್ನು ಮಾಡಿಟ್ಬಿಟ್ಟಿದ್ದೆ. ಇವಾಗ ಮುದ್ದೆನ ತಿರುಗ್ತಾ ಇದ್ದೀನಿ. ಮುದ್ದೆನ ಸ್ವಲ್ಪ ಅನ್ನದ ಕೈಲಿ ತಿರುಗಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ನಾನು ನಾರ್ಮಲ್ ರಾಗಿ ಮುದ್ದೆ ಮಾಡ್ಕೋತೀನಲ್ಲ ಆ ಥರ. ಇದನ್ನು ಕೋಲಲ್ಲಿ ನೀಟಾಗಿ ಒಳಸಿ ಒಳಸಿ ತಿರುಗಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೋಲಲ್ಲಿನೇ ಮುದ್ದೆನ ನೀಟಾಗಿ ತಿರುಗ್ಕೊಂಡೆ. ಟೈಟಾಗಿರಬೇಕು ಮುದ್ದೆ, ಅವಾಗ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಅತ್ತೆ ಇನ್ನೂ ಟೈಟಾಗಿ ತಿರುಗಬೇಕಾಯ್ತು ಅಂತ ಹೇಳ್ತಾಯಿದ್ರು ಊಟ ಮಾಡಬೇಕಾದ್ರೆ. ನನಗೆ ಆದಷ್ಟು ಮುದ್ದೆ ಬಿಗಿಯಾಗೇ ತಿರುಗಿದ್ದೆ. ಮುದ್ದೆ ಎಲ್ಲ ಬೇಗ ಬೇಗ ತಿರ್ಕೊಂಡೆ. ಶಾವಿಗೆ ಒತ್ತೋದಕ್ಕೆ ನಂದೀಶ್ವರ ಆಲ್ರೆಡಿ ನಂಗೆ ತುಂಬ ಸ್ಟ್ರೈನ್ ಆಗಿಬಿಟ್ಟಿದೆ, ನಿದ್ದೆ ಬರ್ತಾಯಿದ್ದೆ, ಬೇಗ ಬೇಗ ಬಾ ಒತ್ಬಿಡ್ತೀನಿ, ತೊಗೊಬ ಮುದ್ದೆ ಕಟ್ಟಿ ಅಂತ ಹೇಳ್ತಾಯಿದ್ರು. ಪಾಪ ಒತ್ಕೊಟ್ರು. ಅದು ಬೇರೆ ತುಂಬ ಪ್ರೆಸರ್ ಹಾಕಿ ಒತ್ತಬೇಕಾಗಿತ್ತು ಶಾವಿಗೆನಂತೂ.
ಇದು ಜಾಸ್ತಿ ಓಲ್ ಅಗಲ ಇರಬೇಕು. ನೋಡಿ, ಮರ ಯಾವ್ದ್ರದ್ದು ಕುಟ್ಟಿಡಿತಾ ಇದ್ದಾಳೆ.
ಪಟ ಪಟ.
ನಮ್ಮ ಮನೆಯ ಹಬ್ಬದ ಅಡಿಗೆ ಇದಾಗಿತ್ತು. ಶಾವಿಗೆ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿದ್ವಿ. ಈ ಒಂದು ವ್ಲಾಗು ನನಗೆ ಬೇಜಾರಾಯಿತು, ನಿಮಗೂ ಈ ವ್ಲಾಗಿಂದ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿನ ಕೇಳ್ತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ.